ಸರ್, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಂದಾಗ ನಂಗೆ ನೆನಪಾಯ್ತು ಸರ್, ಪ್ರೇಮ್ ಅವರಾಗಿರ್ಬೋದು, ತರುಣ್ ಅವರಾಗಿರ್ಬೋದು, ಇವರೆಲ್ಲ ಹಾರರ್ ಸಿನಿಮಾ ಫ್ಯಾನ್ಸಾ? ಯಾರಿಗಾದ್ರೂ ಭಯ ಇದೆಯಾ ನಿಮ್ಮ ಫ ಅಂದರೆ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಾದರೂ ಒಬ್ಬರಾದ್ರೂ ಇರ್ತಾರೆ ಸರ್, ದೆವ್ವ ಅಂದರೆ ಭಯ, ಹಾರರ್ ಸಿನಿಮಾ ಅಂದರೆ ಅಯ್ಯೋ ನಾನು ಬರಲ್ಲಪ್ಪ ನೋಡಲ್ಲಪ್ಪ ಅನ್ನೋರು, ಆ ಥರ ಯಾರಿದ್ದಾರೆ? ಏನಾದರೂ ಇದ್ದರೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ನಮಗೆ.
ಇಲ್ಲ, ಆ್ಯಕ್ಚುಲಿ ಹಾರರ್ ಸಿನಿಮಾನ ಯಾರೋ ಇತ್ತೀಚೆಗೆ, ಆಮೇಲೆ ಇನ್ನೊಂದೇನು ಗೊತ್ತಾ, ನನ್ನ ಸರ್ಕಲ್ ಅಂತಲೇ ಅಲ್ಲ, ಇವಾಗ ಒಂಚೂರು ಹಾರರ್ ಸಿನಿಮಾ ನೋಡೋವರ ಸಂಖ್ಯೆ ಜಾಸ್ತಿ ಆಗಿದೆ.
ಹೌದು, ಇಷ್ಟ ಇಲ್ಲ ಅಂದ್ರೂ ಈಗ <laughs> ಸರ್ ಇರಲಿ ಸರ್, ಅಂದರೆ ಈಗ ಕೆಲವರು ಅದರಲ್ಲೂ ನಾನು ನನ್ನ ಫ್ರೆಂಡ್ಸ್ ಏನೋ ಫೋರ್ಸ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ, ಭಯ ಭಯ ಅಲ್ಲೇ ಹೋಗಿದ್ರು ಸಹ ನೋಡ್ಕೊಂಡು ಬಂದು ಎಂಜಾಯ್ ಮಾಡಿರ್ತೀನಿ.
ನೀವು ನೋಡಿ ಬೇಕಾದ್ರೆ ಗಮನಿಸಿ. ನಾನು ಹೇಳ್ಕೊತೀನಿ. ಸೂಪರ್.
ಆ ಥರದ್ದು ಈಗ ಹಾಂ ನೋಡಿದ್ದೀನಿ ಸರ್.
ನೀವು ನೋಡಿದ್ದೀರಲ್ವಾ ಇತ್ತೀಚೆಗೆ ನೋಡಿದ್ರೆ ಹಾರರ್ ಸಿನಿಮಾ ಯಾವುದು?
ಇತ್ತೀಚೆಗೆ ರೀಸೆಂಟಾಗಿ ಯಾವುದು ನೋಡಿಲ್ಲ, ಬಟ್ ಸ್ತ್ರೀ ನೋಡಿಲ್ಲ ಸರ್.
ಸ್ತ್ರೀ ನೋಡಿರ್ತೀರಾ? ಹಾಂ,
ಬಟ್ <laughs> ಇವಾಗ ನಾನು ಛೂ ಮಂತರ್ ನೋಡ್ತೀನಿ ಸರ್.
ಏನು ಮಾಡೋದು ಏನು ಮಾಡೋದು ಹೇಳಿ.
ಈ ಹಿಂದೆ ಯಾವುದು ಬೇರೆ ಲ್ಯಾಂಗ್ವೇಜೇ ಬೇಡ ಬಿಡಿ, ನಮ್ಮ ಕನ್ನಡದ ಸಿನಿಮಾ ಛೂ ಮಂತರ್ ನೋಡೋಣ ಅಂತ, ಕನ್ನಡದ ಹಾರರ್ ಸಿನಿಮಾ ಆದಂತಹ ಛೂ ಮಂತರ್ನ ನೋಡೋಣ ಅಂತ ಡಿಸೈಡ್ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಕರೆಕ್ಟ್. ಅಲ್ಲ, ಹಾರರ್ ಸಿನಿಮಾ ಅಂತ ಹೇಳಿದೆ ನಾನು.
ಸೊ ನಿಮ್ಮ ಫ್ರೆಂಡ್ಸ್ ಗ್ಯಾಂಗಲ್ಲಿ ಯಾರಿಗಾದ್ರೂ ಭಯ?
ಆ ಥರದ್ದು ಯಾರೂ ಇಲ್ಲ. ನಾನು ಅದಕ್ಕೆ ಹೇಳಕ್ಕೆ ಬಂದೆ, ಇತ್ತೀಚೆಗೆ ಸ್ವಲ್ಪ ಹಾರರ್ ಸಿನಿಮಾ ನೋಡುವ ಇದು ನಾನು ಹಾರರ್ ಸಿನಿಮಾ ಮಾಡಿದ ನಂತರ ನಮ್ಮ ಫೇವ್ರೇಟ್ ಜಾನರ್ ಸರ್, ನನ್ನ ಫೇವ್ರೇಟ್ ಜಾನರ್ ಯಾರು ಒಂದಿಷ್ಟು ಜನ ಸಿಗ್ತಾವ್ರೆ, ವಾವ್ ಪರವಾಗಿಲ್ವಲ್ಲ ಅಂತ.
ಹಾಂ ಹೇಳಿ ಸರ್, ನಿಮ್ಮ ನಗುವಲ್ಲೇ ಗೊತ್ತಾಗ್ತದೆ ಏನು ಇದೆ ಅಂತ ಹೇಳಿ.
ನಮ್ಮ ಗ್ಯಾಂಗಲ್ಲಿ ಒಬ್ಬರು, ಅವ್ರ ಹೆಸರೇ ಡ್ರಾಕುಲಾ ಅಂತ. ಅಂದರೆ ಅವ್ರಿಗೆ ನಾನು ಈ ಲೆಕ್ಕ ಹಾಕೊಳ್ಳಿ ಯಾವ ರೇಂಜಿಗೆ ಹಾರರ್ ಸಿನಿಮಾಗಳು ಇದು ಅಂದರೆ, ಪಾಪ ಅವರೇನೋ ಬೇಜಾರ್ಕತ್ತಾರ ಅಂತ ನಾನು. ಡ್ರಾಕುಲಾ ಅಂತ ಅವರ ಹೆಸರು. ಈ ಈ ರೇಂಜಿಗೆ ನಾವು ಹಾರರ್ ಫಿಲಮ್ ನಿಮ್ಗೆ ಯಾವುದು ಸಿಕ್ಕಲಿಲ್ವಾ, ಎಲ್ಲ ರನ್ಔಟ್ ಆಗಿದೆ ಅಂದ್ಕೊಳ್ಳಿ, ಏನೋ ನೋಡಿ ಎಲ್ಲ ಮುಗಿದೋಗಿದೆ ಅಂತ. ನಿಮ್ಗೆ usually I M D B rating ಇರುತ್ತಲ್ಲ, I M D B rating ಒಂದು ನಿಮ್ಗೆ ಯೂಶ್ವಲಿ ಒಂದು ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ ಅಲ್ಲಿಂದ ಒಂಥರ ಏನೋ ಇರುತ್ತೆ ಅಂತನೋ, ಅದೆಲ್ಲ ಖಾಲಿಯಾಗಿ ಫೋರಿಗೆ ಬರುತ್ತೆ, ಅದನ್ನು ಬಿಡಲ್ಲ.
ಹ್ಮ್ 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 <laughs>
ಏನೇನು ಏನು ಮಾಡೋದು, ಫೋರ್ ಫೋರ್ ಪಾಯಿಂಟ್ ಟೂ ಬರ್ತೈತೆ, ಏನು ಯಾವುದಿದೆ, ಯಾವುದೂ ಇಲ್ಲ, ಸೊ ನೋಡೋಣ ಫೋರು ನೋಡ್ತೀನಿ. ಅಂದರೆ ನಾವು ಯಾವ ರೇಂಜಿಗೆ ಫ್ಯಾನ್ಸು ನಾವು ಅಂತ.
ಫ್ಯಾನ್ಸ್
ಸೊ ಈ ನಿಟ್ಟಿನಲ್ಲಿ ನನ್ನ ನನ್ನ ಸರ್ಕಲ್ನಲ್ಲಿ ಆ ಥರ ಭಯಪಟ್ಕೊಂಡಾಗ ಗುರು ನಾನು ಹಾರರ್ ಸಿನಿಮಾನ ನಾನು ಬರಲ್ಲ ಅನ್ನೋರು ಇಲ್ಲ, ಥ್ಯಾಂಕ್ಫುಲಿ.
ನಿಮಗೆ ಪರ್ಫೆಕ್ಟ್.
ನನಗೆ ಆ್ಯಕ್ಚುಲಿ ನನಗೆ ಎಷ್ಟು ನಿರಾಳ ಅಂದರೆ, ಯಾರು ಒಬ್ಬರು ನಿಮ್ಮ ನಿಮ್ಮ ಮೇಲೇ ನಂಗೆ ಬೇಜಾರಿದೆ, ನಿಮ್ಮ ಮೇಲೇ ಬೇಜಾರಿದೆ ನನಗೆ, ಏನೋ ಈಗ ಇದನ್ನು ಬೇಡ ಅಂತಿರೋರ್ಗೆ ಏನು ಮೆಸೇಜ್ ಹೋಗುತ್ತೋ ಅಂತ ಅಂದ್ಬಿಟ್ಟು.
ನನಗೆ ಭಯ ಸರ್. ಹಂಡ್ರೆಡ್ ಪರ್ಸೆಂಟ್ ನಾನೇ ಹೋಗಿ ರಿವ್ಯೂ ರಿವ್ಯೂ ಹಾಕ್ತೀನಿ ನೋಡಿ.
ಹಾಂ, ಪ್ಲೀಸ್ ಅವ್ರು ಹಾಕ್ತಾರೆ, ದಯವಿಟ್ಟು ನೋಡಿ. ಅವ್ರಿಗೆ ಹಾರರ್ ಸಿನಿಮಾ ಅಷ್ಟು ಇದಿಲ್ವಂತೆ, ಆದರೂ ಕೂಡ ನಾನು ಹೇಳ್ತೀನಿ, ಹಾರರ್ ಅನ್ನೋದು ಈ ಸಿನಿಮಾದ ಫೇಸ್ ಆಗಿರ್ಬೋದು, ಈ ಸಿನಿಮಾದ ಒಂದು ಇಲೈಟ್ ಅಂತ ಹೇಳ್ತೀವಲ್ಲ ಆತ್ಮ ಅದಾಗಿರ್ಬೋದು, ಈ ಸಿನಿಮಾದ ಒಂದು ಯು ಎಸ್ ಪಿ ಆಗಿರ್ಬೋದೇ ಹೊರತು ಹಾರರ್ ಸಿನಿಮಾ ಬರೀ ನಿಮ್ಮನ್ನು ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ ನೋ ಆ ಅಂತ ಹಂಗಲ್ಲ ಈ ಸಿನಿಮಾ. ಅದು ಕೂಡ ಒಂದು ಅಂಶ ಇದೆ. ಈಗ ಇವರೇ ಇದ್ದಾರೆ, ಚಂದನ ಅವರು ರಿವ್ಯೂ ಮಾಡ್ತಾರೆ. ಆಮೇಲೆ ಹಾರರ್ ಸಿನಿಮಾವನ್ನು ಸ್ವಲ್ಪ ನಂದಲ್ಲ ಜಾನರ್ ಅನ್ನೋರಿಗೆ ಅವ್ರ ಕಡೆಯಿಂದನೇ ಅಷ್ಟು ನೋಡಿ ಎಷ್ಟು ಗ್ಯಾರಂಟಿ ಕೊಡ್ತೀನಿ ನಾನು.
ನಮ್ದು guarantee sir.
ಓ guarantee, <laughs> correct.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.